ಇದು ಗಣರಾಜ್ಯೋತ್ಸವದ ಹಿನ್ನೆಲೆ ಸೈನಿಕರೊಂದಿಗೆ ಓಟ ಎಂಬ ವಿಶೇಷ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ವಿಶೇಷವಾಗಿ ಸೈನಿಕರಿಗಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ನೇಷನ್ ಫಸ್ಟ್ ಸಿಟಿಜನ್ಸ್ ಸೋಲ್ಜರ್ ಮತ್ತು Pragati Charitable Trust five K Republic Run soldier a thon ಅನ್ನೋ ರಾಷ್ಟ್ರಕ್ಕಾಗಿ ಓಟದ ವಿಷಯದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಧ್ವಜಾರೋಹಣದ ನಂತರ ಮುಖ್ಯ ಅತಿಥಿಗಳಾಗಿ ಶ್ರೀ ಗೋಪಶೆಟ್ಟಿ, ನಿವೃತ್ತ ಭಾರತೀಯ ಸೇನೆ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದರ ಯುದ್ಧ ಯೋಧ ಅವರು ಅತ್ಯಂತ ಭಾವುಕರಾಗಿ ಭಾರಿ ಉತ್ಸಾಹ ಮತ್ತು ಕ್ರೀಡಾ ಮನೋಭಾವದಿಂದ ನೆರವಿದ್ದಂತಹ ಪ್ರೇಕ್ಷಕರ ಕಡೆಗೆ ತಮ್ಮ ಸಂತೋಷವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಯುವ ಪೀಳಿಗೆ ದೇಶಪ್ರೇಮದ ಸ್ಫೂರ್ತಿಗಾಗಿ ಇವರೊಂದಿಗೆ ಮಾಜಿ ಸೈನಿಕರಾದಂಥ ಸೈನಿಕರ ಸಂಘದ ಅಧ್ಯಕ್ಷರಾದಂತಹ ಶಿವಕುಮಾರ್ ಗೌಡ, ಭಾರತೀಯ ಸೇನೆಯ ನಿವೃತ್ತ ಸಂಘಟಕರನ್ನ ಮತ್ತು ವಿಶೇಷವಾಗಿ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ನಿರ್ಗತಿಕ ಮಕ್ಕಳಿಗೆ ಮತ್ತು ವಿಶೇಷ ವಿಶೇಷ ಚೇತನರಿಗೆ ಅತ್ಯುತ್ತಮ ಸಮಾಜ ಸೇವೆಗಾಗಿ ಅಭಿನಂದಿಸಿದ್ದಾರೆ.
On the eve of seventy-fifth Republic Day, we, on behalf of the entire veterans, we thank each and everyone for participating on the Soldier Walkathon and uh, a beautiful session where people participated wholeheartedly, particularly the student community. The way they participated with that josh was uh, heart-touching. And uh, thanks to all the ones who initiated this. It's not the easy one to initiate, but that too in Bangalore where, uh, you know, everybody is busy on uh, these sort of days. And uh, it's common that uh, people like to take rest on these days rather than to come out in such uh, numbers and participate. It was lovely to see small kids, small uh, ones to run with two Ks and five Ks uh, running and coming with Josh and saying, I being the first. It was not the first alone who has won. Everyone who
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.